ಮುಸಲ್ಮಾನ್ ಹಜ್ ಯಾತ್ರಿಗಳಿಗೆ ತರಬೇತಿ ನೀಡಲಾಗುವುದು. ಏಪ್ರಿಲ್ ಹದಿನೈದರಂದು Shivamoggaದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಶಿವಮೊಗ್ಗ, ದಾವಣಗೆರೆ, ಹಾಸನ, ಚಿಕ್ಕಮಗಳೂರು ಜಿಲ್ಲೆಯಿಂದ ಹಜ್ ಯಾತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದಿಂದ ಆಯೋಜನೆ ಮಾಡಿದ್ದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೇರಿದಂತೆ ಹಲವರು ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ತಾರೆ. ಈ ಕುರಿತು ಇಂದು Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಶಾಸಕರಾದ ಬಲ್ಕೀಶ್ ಬಾನು ಮಾಹಿತಿ ಕೊಟ್ಟರು.
ಮುಸಲ್ಮಾನರ ಜನರಲ್ಲಿ ಐದು ಫರ್ಜ್ಗಳಲ್ಲಿ ಮಹತ್ವದ ಒಂದು ಹಜ್ ಮಾಡುವ ಒಂದು ಕಾರ್ಯವನ್ನು ಕೂಡ ನಾವು ಮಾಡಲೇಬೇಕು ಜೀವನದಲ್ಲಿ ಒಂದ್ಸರಿ ಅಂತಾನು ಕೂಡ ಒಂದು ನಿರ್ದೇಶನವನ್ನು ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಆ ಕಾರ್ಯದಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರಲಾಗಿದೆ. ಇದೇ ನಿಟ್ಟಿನಲ್ಲಿ ನನಗೆ ಶಿವಮೊಗ್ಗ ಜಿಲ್ಲೆಯ ಸಂಜ ಸಂಯೋಜಕರಾಗಿ ಮಾಡಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಯವರಿಗೆ ಒಂದು ನಾಳೆ ದಿನಾಂಕ ನಾಳೆ ಹದಿನೈದನೇ ತಾರೀಕು ಹೆವೆನ್ ಪ್ಯಾಲೇಸಲ್ಲಿ, ಊರುಗಳೂರಲ್ಲಿ ಇರ್ತಕ್ಕಂಥ ಹೆವೆನ್ ಪ್ಯಾಲೇಸಲ್ಲಿ ತರಬೇತಿಯನ್ನ ನೀಡಬೇಕು ಅಂತ ಹೇಳಿ ಒಂದು ದಿವಸ ತರಬೇತಿ ನೀಡಬೇಕು ಅಂತ ಒಂದು ಆದೇಶನ ಕೂಡ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಈ ಪತ್ರಿಕಾ ಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ, ಈ ನಾಲ್ಕು ಜಿಲ್ಲೆಯ ಹಜ್ ಯಾತ್ರಿಗಳು ತರಬೇತಿಯನ್ನ ಒಂದು ದಿವಸ ತರಬೇತಿಯನ್ನ ಪಡ್ಕೊಳ್ತಾರೆ. ಆ ಇದಕ್ಕೆ ಬಹಳ ಪವಿತ್ರದ ಈ ಕಾರ್ಯದಲ್ಲಿ ಇದನ್ನೆಲ್ಲ ಯಾವ್ಯಾವ ಥರದಲ್ಲಿ ಮಾಡಬೇಕು ಅಂತಾನು ಕೂಡ ಎಲ್ಲ ಯಾತ್ರಿಗಳಿಗೆ ಗೊತ್ತೇ ಗೊತ್ತಾಗ್ಬೇಕಾ ಆಗಿರ್ತ ಆಗ್ಬೇಕಾಗಿರ್ತಕ್ಕಂಥದ್ದು. ಆ ಶಿವಮೊಗ್ಗ ಹಾಸನ ಜಿಲ್ಲೆಯಲ್ಲಿ ಶಿವಮೊಗ್ಗ ಈ ಜಿಲ್ಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನೂರ ಎಂಬತ್ತೆಂಟು ಯಾತ್ರಿಗಳು, ಹಾಸನ ಜಿಲ್ಲೆಯ ನೂರ ಇಪ್ಪತ್ತೈದು ಯಾತ್ರಿಗಳು, ಚಿಕ್ಕಮಗಳೂರು ಜಿಲ್ಲೆಯಿಂದ ನೂರ ಹದಿನೇಳು ಯಾತ್ರಿಗಳು, ದಾವಣಗೆರೆ ಜಿಲ್ಲೆಯಿಂದ ನೂರ ಐವತ್ಮೂರು, ಒಟ್ಟು ನಾಲ್ಕು ಜಿಲ್ಲೆಗಳಿಂದ ಐನೂರ ಎಂಬತ್ಮೂರು ಆ ಯಾತ್ರಿಗಳು ತರಬೇತಿಯನ್ನ ಕೊಡಲಿದ್ದಾರೆ. ಈ ಪ್ರಥಮವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾಲ್ಕು ಜಿಲ್ಲೆಗೆ ಇಂಥ ಒಂದು ಆ ತರಬೇತಿ ಮಾಡುವ ಒಂದು ಕಾರ್ಯವನ್ನ ಮೊಟ್ಟ ಮೊದಲಾಗಿ ನಮ್ಮ ಜಿಲ್ಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು. ಇದರ ಹಿಂದೆ ಪ್ರತಿ ಒಂದು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾತ್ರ ಸೀಮಿತವಾಗಿರ್ ಆಗಿತ್ತು. ಈಗ ಈ ಒಂದು ಮಹತ್ವದ ಒಳ್ಳೆ ಪುಣ್ಯದ ಕಾರ್ಯವನ್ನ ನನಗೆ ಮಾಡಬೇಕು ಅಂತಾನು ಕೂಡ ಹಜ್ ಸಮಿತಿಯಿಂದ ಆ ಒಂದು ನಿರ್ದೇಶನ ಕೊಡುವ ಹಿನ್ನೆಲೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯವನ್ನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡೋಕ್ಕೆ ಒಂದು ವಿವಿಧ ಸಮಿತಿಗಳನ್ನ ರಚನೆ ಮಾಡಿದ್ದೀವಿ. ಏಳು ಸಮಿತಿಯನ್ನ ರಚನೆ ಮಾಡಿದ್ದೀವಿ. ಆ ಒಂದು ರಿಜಿಸ್ಟ್ರೇಷನ್ ಸಮಿತಿ, ಬರೋ ಯಾತ್ರಿಗಳಿಗೆ ಯಾವುದೇ ತರಹದ ತೊಂದರೆ ಆಗ್ಬಾರ್ದು ಅಂತ ಒಬ್ಬೊಬ್ಬರು ಯಾತ್ರಿಗಳ ಜೊತೆಗೆ ಆ ಮೂರ್ ಮೂರು ಜನ ಅವ್ರ ಜೊತೆಗೆ ಬರ್ತಾರೆ. ಹಾಗಾಗಿ ಸುಮಾರು ಎರಡ್ ಸಾವಿರದ ಐನೂರರಿಂದ ಒಂದು ಮೂರ್ ಸಾವಿರ ಜನ ಪ್ರತಿ ನಮ್ಮ ಇಡೀ ಜಿಲ್ಲೆಯ ಜನ, ಅಕ್ಕಪಕ್ಕ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನ, ಎಲ್ಲ ಮಸೀದಿಗಳ ಆ ಮುತುವಲ್ಲೀಸ್ಗಳು ಅವರೆಲ್ಲರೂ ಸೇರಿ ಸುಮಾರು ಮೂರು ಸಾವಿರ ಜನ ನಾಳೆ ಈ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಮಧು ಬಂಗಾರಪ್ಪನವರು ಕೂಡ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರು ಮತ್ತು ನಮ್ಮ ಆ, ಜಮೀರ್ ಅಹಮದ್ ಅವರಿಗೂ ಕೂಡ ಆಹ್ವಾನವನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಆ ಜಾತ್ಯತೀತವಾಗಿ ಮನೋಭಾವವನ್ನ ಬೆಳೆಸಲೇಬೇಕು ಅಂತ ಹೇಳಿದ್ರು ಕೂಡ ನಾವು ಈ ಈ ಜಿಲ್ಲೆಯ ಆ ಸಂಸದರಾಗಿರ್ತಕ್ಕಂಥ ರಾಘವೇಂದ್ರ ಅವರಿಗೂ ಕೊಟ್ಟಿದ್ದೀವಿ ಮತ್ತು ಜಿಲ್ಲೆಯ ಎಲ್ಲಾ ಶಾಸಕರಿಗೂ ಕೂಡ ಆಹ್ವಾನ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನಾವು ಬರ್ತೀವಿ ಅಂತಾನು ಕೂಡ ಅವರು ಒಂದು ಆ ಇದನ್ನ ಸಂದೇಶವನ್ನು ಕೂಡ ಇವ- ನೀಡಿದ್ದಾರೆ. ಇದಕ್ಕೆ ನಾವು ಬಹಳ ಅತ್ಯಂತ ಸಂತೋಷವನ್ನು ಕೂಡ ವ್ಯಕ್ತಪಡಿಸಕ್ಕೆ ಆ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಒಂದು ಇಡೀ ರಾಜ್ಯದಲ್ಲಿ.